ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಇದು ಟಾಟಾ ಸುಮೋ ಯಾವುದು? ಗೋಲ್ಡ್ ಯಾವುದು ಇದು?
ಅದು ಟಾಟಾ ಸುಮೋ, ಇದು ವಿಕ್ಟಾರಿ ಅದು.
ಯಾವುದು, ವಿಕ್ಟಾನಾ?
ಹಾಂ, ಹೌದು.
ವಿಕ್ಟಾ.
ಹಾಂ, ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಹದಿನಾರು.
ಎರಡು ಸಾವಿರದ ಹದಿನಾರು.
ಹಾಂ.
ಓನರ್ ಎಷ್ಟಾಗಿದ್ದಾರೆ?
Single owner sir.
ನೀವು ಸಿಂಗಲ್ ಓನರಾ?
ಹೌದು ಹೌದು, ಸಿಂಗಲ್ ಓನರು.
ಗಾಡಿ ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಗಾಡಿ, ಅಪ್ ಟು ಡೇಟ್ ಇಲ್ಲಿವರೆಗೆ ಎಲ್ಲ ರನ್ನಿಂಗ್ ಇದೆ.
ಹ್ಞೂ ಇದು ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಹ್ಞೂ, ಏನೇನಿಲ್ಲ ಸರ್.
ಲೋನ್ ಏನಿಲ್ಲ?
ಯಾವುದು ಲೋನ್, ಎಂಥದ್ದು ಲೋನ್ ಇಲ್ಲ. ಈಗ ಹೆಂಗೆ ಗಾಡಿ ನಿಮಗೆ ಫೋಟೋ ಕಳಿಸಿದ್ದೀನಿ, ಅದೇ ಕಂಡೀಷನಲ್ಲಿದೆ ಗಾಡಿ, ಅನ್ಟಚ್ ಪೀಸ್ ಮತ್ತೆ.
ಹ್ಞೂ ಹ್ಞೂ ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಹ್ಞೂ, ರನ್ನಿಂದು ಒಂದು ಅರವತ್ತು ಒಂದು ಎಪ್ಪತ್ತಾಗಿದೆ.
ಒಂದು ಅರವತ್ತೊಂದು ಎಪ್ಪತ್ತಾಗಿದೆಯಾ?
ಹಾಂ, ಅದು ಯಾಕಂದ್ರೆ ಜಾಸ್ತಿ ರನ್ ಮಾಡಿಲ್ಲ, ಅದು ಆಫೀಸಿಗೆ ಬಿಟ್ಟಿದ್ವಿ.
ಹಾಂ ಹಾಂ
ಅದಾದಮೇಲೆ ಅವರು ಅವರು ಗೌರ್ಮೆಂಟ್ ವೆಹಿಕಲ್ ಇದ್ದು, ಅವರು ಪ್ರೈವೇಟ್ ಮಾತ್ರ ಬಳಸ್ತಿದ್ರು ಮನೆಗೆ ಅಷ್ಟೇ.
ಹಾಂ
ಹ್ಞೂ
ಹೌದಾ?
ಹ್ಞೂ ಹೌದು.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು?
ಏನು ಸರ್?
ಗಾಡಿದು ಫೀಚರ್ಸು?
ಏ ಪವರ್ ವಿಂಡೋ, ಪವರ್ ಇದು ಪವರ್ ಸ್ಟೇರಿಂಗ್ ಇದೆ, ಎ ಸಿ ಇದೆ.
ಹಾಂ.
ಹಾಂ, ಮ್ಯಾನುವಲ್ ಎಲ್ಲ ಇರೋದು. ಹ್ಞೂ, ವಿಂಡೋ.
ಫೋರ್ ಹಂಡ್ರೆಡ್ ಮ್ಯಾನುವಲ್ ಐತಾ?
ಹಾಂ ಹೌದು, ಫೋರ್ ವಿಂಡೋನು ಮ್ಯಾನುವಲ್.
ಎ ಸಿ ಬರ್ತದೆ ಇದು?
ಹಾಂ, ಬರ್ತಿದೆ.
ಎ ಸಿ ಬರ್ತದೆ.
ಅಂದ್ರೆ ಲೈಟ್ ಇದೆ.
ಹಾಂ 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 ಟೈರ್ಗಳು?
ಹ್ಞೂ. ಟೈರು ಒಂದು ಫಿಫ್ಟಿ ಪರ್ಸೆಂಟ್ ಇದಾವೆ.
ಹೌದಾ?
ಹಾಂ.
ಇದು ಸೆವೆನ್ ಸೀಟರ್ ಅಲ್ಲ ಗಾಡಿ?
ಹಾಂ ಹೌದು.
ಸೆವೆನ್ ಸೀಟ್ರಾ?
ಹಾಂ ಹೌದು.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಗುಡ್ ಕಂಡೀಷನ್ ಇದೆ ಸರ್. ಈಗಲೂ ಹದಿಮೂರು ಹದಿನಾಲ್ಕು ಬರ್ತಿದೆ ಮೈಲೇಜ್.
ಹೌದಾ?
ಹಾಂ, ಸಿಂಗಲ್ ಓನರ್ ಗಾಡಿ, ನಾವೇ ತೊಗೊಂಡು ನಾವೇ ಓಡಿಸಿರೋದು, ಬೇರೆ ಯಾರ ಕೈಯಾಗ ಕೊಟ್ಟಿಲ್ಲ ಗಾಡಿ ಕೂಡ ಅದನ್ನು.
ಬಟ್ ಗಾಡಿ ಹ್ಞೂ ಹ್ಞೂ ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಆ ಡೇಲಿಂದ ಇಲ್ಲಿವರೆಗೆ ಎಂಥದ್ದು ಏನಿಲ್ಲ ಸರ್, ಶೋರೂಮ್ಲಿಂದ ಹೆಂಗೆ ಬಂದಿದೆ ಹಂಗಿದೆ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಈಗ ಗಂಗಾವತಿಯಲ್ಲಿದೆ ಪ್ರೆಸೆಂಟ್.
ಗಂಗಾವತಿ.
ಹಾಂ ಹೌದು.
ಅಲ್ಲಿ ಲೋಕಲ್ ಹೊರಗಡೆ ಐತಾ?
ಇಲ್ಲ ಇಲ್ಲ, ಲೋಕಲ್ ಸಿಟಿಯಲ್ಲೇ ಇದೆ ಗಂಗಾವತಿ.
ಗಂಗಾವತಿ ಸಿಟಿಲೇ ಇದೆಯಾ?
ಹೌದು.
ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
ಸರ್, ನಾವು ಮೂರು ಐವತ್ತು ಹೇಳಿದ್ದೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ.
ಹಾಂ, ಮೂರೈವತ್ತು ಹೇಳಿದ್ರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹೌದು.
ಮಾಡಲ್ ಎಷ್ಟು ಅಂದರೆ ಗಾಡಿ ಇದು?
ಎರಡು ಸಾವಿರದ ಹದಿನಾರು.
ಹದಿನಾರು, ಸಿಂಗಲ್ ಓನರು.
Single owner.
ಮೂರು ಲಕ್ಷದ
ಮೂರು ಐವತ್ತು ಹೇಳ್ತಿದ್ದೀವಿ, ಹಾಂ, ಹೆಚ್ಚು ಕಡಿಮೆ ಬಂದರೆ ಕೊಡ್ತೀವಿ.
ಹಾಂ. ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅನ್ನೋದು?
ಅಲ್ಲ, ಈಗ ಅವ್ರು ಫೋನ್ ಮಾಡಿದರೆ ಮಾತಾಡೋದಲ್ಲ.
ಹೌದಾ? ಈಗ ಲೊಕೇಶನ್ ಬ
ಹಾಂ, ಈಗ ನಾವು ಹೇಳಿದ್ದ ನಾವು ಹೇಳಿದ ರೇಟ್ ಅವ್ರು ತೊಗೊಳಲ್ಲ, ಅವ್ರು ಹೇಳಿದ ರೇಟ್ ನಾವು ತಗೊಳಂಗಿಲ್ಲ, ಹೌದನಲ್ಲ?
ಹ್ಞೂ ಓಕೆ ಓಕೆ ಈಗ ಲೊಕೇಶನ್ ಬಂದರೆ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ ಹಾಂ ಹೌದು, ಮಾ ಖಂಡಿತ ಮಾಡ್ತೀವಿ. ಫೋನ್ ಮಾಡಿದರೆ, ಎನ್ಕ್ವೈರಿ ಬಂದರೆ, ಗಾಡಿ ನೋಡಿ ಮಾತಾಡಿದ್ರೆ ಮಾತಾಡಲಿ ಅವರು.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ, ಒಂದು ಎಲ್ಲಿ ಒಂದು ಡಂಟ್ ಕೂಡ ಆಗಿಲ್ಲ ರೀ ನಮ್ಮ ಗಾಡಿ.
ಹೌದಾ?
ಹ್ಞೂ, ಟಿಂಕ್ರಿಂಗ್ ಬಂದಿಲ್ಲ, ಡಂಕ್ ಡಂಟ್ ಇಲ್ಲ, ಏನೇನಿಲ್ಲ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಮಾಡ್ಕೊ, ಖಂಡಿತ ಕೊಡೋಣ.